ಎಲ್ಲರೂ ಕೂಡ ತಮ್ಮ ಬಕೆಟ್ಗಳನ್ನ ಮೇಲೆತ್ತಿ ತೋರಿಸ್ಬೇಕು, ಸ್ವಲ್ಪ ಖಾಲಿ ಆಗಿರೋದನ್ನ.
ಎಲ್ಲಾ ಅಂಕಣದವರು ಏಕಕಾಲಕ್ಕೆ ತಮ್ಮ ಬಕೆಟ್ಗಳನ್ನು ಮೇಲೆತ್ತಿ ತೋರಿಸಿ.
ಒಂದೇ ಎಲ್ಲ.
ಎಲ್ಲರೂ ಹಾಲು ಕರ್ಲಿಕ್ಕೆ ಪ್ರಾರಂಭಿಸಿ. ಸ್ಟಾರ್ಟ್.
ರೈತರಿಗೆ ಬೆಂಬಲವನ್ನು ಕೊಡುವಂತಹ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ.
ಹಾಲು ಕರೆಯುವ ಪ್ರಕ್ರಿಯೆಯ ಸಮಯ ಮುಕ್ತಾಯಗೊಂಡಿದೆ.
ನಡೀತಾ ಇದೆ. ಇದು 3 ದಿನಗಳ ರೈತ ದಸರಾ ಪ್ರಯುಕ್ತ
ಶಾಮಿಯಾನದವರು ಯಾರು?
ಅವ್ರಿಗೂ ಕೂಡ ಆಗಿರ್ತದೆ. ಸೊ ಅದೇ ಕಾರಣಕ್ಕಾಗಿ ಅವುಗಳನ್ನ ತೆಗೆದುಕೊಂಡು ಬಂದು ಈ ಕಾಂಪಿಟೇಷನ್ ಗಳಲ್ಲಿ ಭಾಗಿಯಾಗಿ.
ನಾಡ ಹಬ್ಬ ದಸರಾ ಮಹೋತ್ಸವದ ಆರನೇ ದಿನವಾದ ಇವತ್ತು ಬೆಳ್ಳಂಬೆಳಗ್ಗೆ
ಮತ್ತೆ ಇದಕ್ಕೆ ಮುಖ್ಯವಾಗಿ ನಮಗೆ ಪಶುಸಂಗೋಪನಾ ಇಲಾಖೆ ನಮಗೆಲ್ಲ ಪ್ರೋತ್ಸಾಹ.
ಮಾಪಕ ಯಂತ್ರದ ಹತ್ರ ಬರಬೇಕು.
ಬರಬೇಕು. ಇವರ ಹಾಲನ್ನ ತೂಕದ ಯಂತ್ರಕ್ಕೆ ಹಾಕಲಾಗುತ್ತಿದೆ.
ಕಾಣುವಂಗೆ ಅವಕಾಶ ಮಾಡಿಕೊಡಿ.
ಹೊಗೆಬಂಡಿ ಬೇಗೂರು ಇವರ ಹಸುವಿನ ಹಾಲಿನ ಪ್ರಮಾಣ 14 ಕೆಜಿ.
ದಯವಿಟ್ಟು ಹೌದು,
ಹಸುವಿನ ಮಾಲೀಕರ ಹೆಸರು ಅಜಯ್ ಬಿನ್ ಪಾಪರೆಡ್ಡಿ, ಆನೇಕಲ್, ಬೆಂಗಳೂರು. ಇವರ ಹಾಲಿನ ತೂಕ 21 ಕೆಜಿ 500 ಗ್ರಾಂ. ಗಣೇಶ್ ಸಿದ್ಧರಾಗಿರ್ಬೇಕು. ಇದರ ನಂತರ ತಮ್ಮ ಇವರ ಹಾಲಿನ ತೂಕದ ಪ್ರಮಾಣ 14 ಕೆಜಿ 100 ಗ್ರಾಂ.
ವ್ಯತ್ಯಾಸ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದ್ರಿಂದ ಪ್ರಮಾಣವನ್ನು ಘೋಷಣೆ ಮಾಡಿದಾಗ ಸಾರ್ವಜನಿಕರು ಚಪ್ಪಾಳೆಯ ಮೂಲಕ ಅವರಿಗೆ ಪ್ರೋತ್ಸಾಹ ನೀಡಬೇಕು.
ಹಸುವಿನ ಮಾಲೀಕರ ಹೆಸರು ಯಶಸ್ ಗೌಡ, ಕೊತ್ತೇಗಾಲ, HD ಕೋಟೆ ತಾಲೂಕು. 14 ಕೆಜಿ 200 ಗ್ರಾಂ. ಈಗ ತೂಕಕ್ಕೆ ಒಳಪಡಿಸಲಾಗುತ್ತಿರುವ ಹಸುವಿನ ಮಾಲೀಕರು ಮುದಸ್ಸೀರ್ ನವಾಜ್ ಮತ್ತು ಬ್ರದರ್ಸ್, ಮಂಡಿ ಮೊಹಲ್ಲಾ, Mysuru. ಅಂಕಣದ ಸಂಖ್ಯೆ 11. ಇವರ ಹಸುವಿನ ಹಾಲಿನ ಪ್ರಮಾಣ 16 ಕೆಜಿ 400 ಗ್ರಾಂ. ಈಗ ತೂಕಕ್ಕೆ ಒಳಗಾಗುತ್ತಿರುವ ಹಸುವಿನ ಇವರ ಹಾಲಿನ ಪ್ರಮಾಣ 19 ಕೆಜಿ.
ಎರಡು ಪ್ರಮಾಣವನ್ನು ಒಟ್ಟುಗೂಡಿಸಿ ಅದರಲ್ಲಿ ಅಧಿಕ ಹಾಲಿನ ಇಳುವರಿ ಯಾರದು, ಯಾವ ಹಸುವಿನದ್ದಾಗಿರುತ್ತೋ ಅವರನ್ನು ವಿಜೇತರೆಂದು ಘೋಷಣೆ ಮಾಡಲಾಗುತ್ತೆ. ಈ ಒಂದು ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ 1 ಲಕ್ಷ ನಿಗದಿಯಾಗಿದೆ. ಎರಡನೇ ಬಹುಮಾನ 80,000 ರೂಪಾಯಿಗಳು, ಮೂರನೇ ಬಹುಮಾನ 60,000 ರೂಪಾಯಿಗಳು ಹಾಗೂ ನಾಲ್ಕನೇ ಬಹುಮಾನ 40,000 ರೂಪಾಯಿಗಳನ್ನು ಘೋಷಣೆ ಮಾಡಲಾಗಿದೆ.
ಜಯದೇವ್ ಹಾಗೂ ಸಂದೀಪ್, ಆಕ್ಸಿಜನ್ ಏಕರ್, Mysuru. ಇವರ ಹಸುವಿನ ಹಾಲಿನ ಪ್ರಮಾಣ 17 KG 50 gram.
R Rishabh Ravindra Dhruvakumar, Mysuru, 16 KG 05 gram.
16 KG 50 gram. Chidananda bin Bhairesh, KG Koppalu, Mysuru. ಇವರ ಹಾಲನ್ನು ಹಾಲಿನ ಪ್ರಮಾಣ 16 KG 900 gram.
ಎಲ್ಲ ದಯವಿಟ್ಟು ಸ್ವಲ್ಪ ದೂರ ನಿಲ್ಲಿ.
Chetan Sharma, Bandipalya, Mysuru, ಅಂಕಣ ಸಂಖ್ಯೆ 6. ಇವರ ಹಾಲ 17 KG 700 gram.
Chetan Sharma, Bandipalya, Mysuru. ಇವರ ಎರಡು ಹಸುಗಳು ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿವೆ. ಅಂಕಣ 5ರಲ್ಲಿ ಚೇತನ್ ಶರ್ಮಾ, ಬಂಡಿಪಾಳ್ಯ, Mysuru. ನಿಧಾನವಾಗಿ ಹಾಲನ್ನು ಪಾತ್ರೆಯಲ್ಲಿ ಶೇಖರಣೆ ಮಾಡಿ. ದಯವಿಟ್ಟು ಎಲ್ರಿಗೂ ವೀಕ್ಷಣೆ ಮಾಡಲು ಅವಕಾಶ ಮಾಡಿಕೊಡಿ.
ಇವರ ಹಾಲಿನ ಪ್ರಮಾಣ 19 KG 400 gram. S B Shivegowda, Chittenahalli, Piriyapatna taluk.
ದಯವಿಟ್ಟು ನಿಧಾನವಾಗಿ ಹಾಕಿ. ಸ್ವಲ್ಪ ದಯವಿಟ್ಟು ದೂರ ನಿಲ್ಲಿ.
ಪಿರಿಯಾಪಟ್ಟಣ ತಾಲೂಕು.
ಮುಂದೆ
ಇವರ ಹಾಲನ್ನ ತೂಕಕ್ಕೆ ಒಳಪಡಿಸಲಾಗುತ್ತಿದೆ. 20 KG 150 gram. Nishant Shivaramu, Ganjam, Srirangapatna. ಇವರ ಹಸುವಿನ ಹಾಲ. ನಿಶಾಂತ್ ಶಿವರಾಮು, ಗಂಜಾಂ, ಶ್ರೀರಂಗಪಟ್ಟಣ. ಇವರ
ಸ್ವಲ್ಪ ದೂರ ನಿಲ್ಲಿ.
ಹಸುವಿನ ಹಾಲಿನ ಪ್ರಮಾಣ 17 KG 800 gram.
ಅಲ್ಲಿ ಮುಂದೆ ನಿಲ್ತಕ್ಕಂಥವ್ರು ದಯವಿಟ್ಟು.
ವಿನಂತಿಸಿಕೊಳ್ಳುತ್ತೇನೆ.
ಬಂಡಿಪಾಳ್ಯ Mysore ಇವರ ಹಸುವಿನ ಹಾಲನ್ನ ಈಗ ತೂಕಕ್ಕೆ ಒಳಪಡಿಸಲಾಗುವ ಪ್ರಕ್ರಿಯೆ ನಡೀತಾ ಇದೆ. ಇವರ ಹಾಲನ್ನ ತೂಕಕ್ಕೆ ಒಳಪಡಿಸಲಾಗುತ್ತಿದೆ. ಇವರ ಹಾಲಿನ ಪ್ರಮಾಣ 16 ಕೆಜಿ 50 ಗ್ರಾಂ. 17 KG 350 gram. 17 KG 350 gram.